ಓಕೆ, ಇನ್ನು ನಾವು ಆ್ಯಕ್ಚುಲಿ ಸಾಮಾನ್ಯವಾಗಿ ಯಾವುದೇ ನಟರು ಸಿಕ್ಕಿದ್ರು ಕೂಡ ಕೇಳ್ತೀವಿ, next 5 years down the lane ಏನು ನಿಮ್ಮ ಟಾರ್ಗೆಟ್, ಏನು ಏನಾಗಕ್ಕೆ ಇಷ್ಟಪಡ್ತೀರಾ ಅಂತ.
ಹಾಂ,
ಬಟ್ ನಿಮಗೆ ಯಾಕೋ ಗೊತ್ತಿಲ್ಲ, in next 3 months down the lane ಏನಾಗಿರ್ತೀರಾ ಅಂತ ಕೇಳಬೇಕು ಅಂತ ಅನ್ನಿಸ್ತಿದೆ.
ಏನು ಈ ಸಿನಿಮಾ ಮುಗಿಸಿ ಇನ್ನೊಂದು ಸಿನಿಮಾ ಪೂಜೆಗೆ ಏನಾದ್ರು ಬಂದಿರ್ತೀನಿ ಅನ್ಸುತ್ತೆ ಅಷ್ಟೇ.
ಓಕೆ, ಸೊ ಅಷ್ಟೇ, ಬೇರೆ ಏನಿಲ್ಲ.
ಹಾಂ, ಬೇರೆ ಏನಿರುತ್ತೆ?
ಸೊ ಬಿಗ್ ಬಾಸು 3 ತಿಂಗಳು ನಡೆಯುತ್ತೆ ಆ ಥರದ್ದು.
ಕರೆದ್ರೆ ಅಕಸ್ಮಾತ್ ಆ ಥರದ್ದಿದ್ರೆ ಹೋಗ್ತೀನಿ, ನಂಗೆ ಇಷ್ಟನೇ, ಕರೆದ್ರೆ ಹೋಗ್ತೀನಿ. ಕರಿಬೇಕಲ್ಲ ಅವರು, ನಾವು ಆಯ್ಕೊಳ್ಳೋದಲ್ಲ, ಅವ್ರು ಆಯ್ಕೋಬೇಕು ನಮ್ಮನ್ನ.
ಓಕೆ, ಒಂದು ಒಳ್ಳೆ ಅಂದರೆ ನಿಮಗೆ ಆಫರ್ ಕೊಟ್ಟರೆ ಮಾತ್ರ ಹೋಗ್ತೀನಿ ಅನ್ನೋ ಥರ ಮಾತು ಹೇಳಿದ್ರಿ ನೀವು ಆ್ಯಕ್ಚುಲಿ.
ಎಲ್ಲರೂ ಅಷ್ಟೇ, ನಿಮ್ಗೆ ಒಳ್ಳೆ ಆಫರ್ ಕೊಟ್ರೇ ನೀವು ಇಲ್ಲಿ ಬಂದು ಕೆಲಸ ಮಾಡ್ತಿರೋದು.
ಓಕೆ,
ಅವ್ರಿಗೆ ಒಳ್ಳೆ ಆಫರ್ ಕೊಟ್ಟಿರೋದಕ್ಕೆ ಕ್ಯಾಮ್ರಾ ಹಿಡಿದಿರೋದು.
ಹಾಂ,
ನಿಮ್ಗೆ ಕೆಟ್ಟ ಆಫರ್ ಕೊಟ್ಟರೆ ಬಂದು ಇಟ್ಕೊತೀರಾ? ಇಲ್ಲ. ಹಂಗೆ ನಾನು
ಬಟ್ ಇಲ್ಲಿ ತನಕ ಆಫರ್ ಬಂದಿದೆ ಅಂತ ಬಿಗ್ ಬಾಸ್ ಒಂದು 2 ಸಲ.
ಅಂದರೆ ಹೌದು ಹೌದು, ಅವ್ರ ಕಡೆಯಿಂದ ಇದೆ. ನನಗೆ ಶೂಟಿಂಗ್ ಡೇಟ್ಗಳಿಲ್ಲದೆ ಇರೋದ್ರಿಂದ ಆಮೇಲೆ 3-3 ತಿಂಗಳು ಇಲ್ಲಿ ಇಷ್ಟೊಂದು ಕೆಲಸ ಬಿಟ್ಟು ಹೋಗೋಕ್ಕಾಗಲ್ಲ, ಹಂಗಾಗಿ ಹೋಗಿಲ್ಲ ಅಷ್ಟೇ. ಹೌದು ಹೇಳಿದ್ದಾರೆ, ನನಗೂ ಇಷ್ಟ ಆಯಿತು, ಡೇಟ್ ಮ್ಯಾಚ್ ಆಗಲಿಲ್ಲ.
ಅಂದರೆ ಯೂಶ್ವಲಿ ನೀವು cockroach sudhi ಅವರು ಹೇಳ್ತಿರ್ತಾರೆ, ನಾನು ಆ್ಯಕ್ಚುಲಿ ಬಾಡಿಲಿ 6 ಪ್ಯಾಕ್ ಮಾಡ್ಕೊಳಕ್ಕೆ ಬಂದಿದ್ದಲ್ಲ, ಜೇಬಲ್ಲಿ 6 ಲ್ಯಾಕ್ ಮಾಡ್ಕೋಬೇಕು ಅಂತ.
ಹ್ಞೂ ಹ್ಞೂ ಹಾಂ,
ಸೊ ಒಂದು ವಾರಕ್ಕೆ 6 ಲ್ಯಾಕ್ ಏನಾದರೂ ಕೊಟ್ಟರೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಬಂದರೆ ಓಕೆನಾ ನಿಮಗೆ?
ಖಂಡಿತ ಹೋಗ್ತೀವಿ, ಯಾರು ಹೋಗಲ್ಲ. ನಿಮಗೆ ಕೊಟ್ಟರೆ ನೀವು ಹೋಗ್ತೀರಾ. 6 ಲಕ್ಷ ಒಂದು ವಾರಕ್ಕೆ ಸಂಬಳ ಕೊಟ್ಟರೆ ಹೋಗಲ್ವಾ?
ಹಾಂ ಹಾಂ ಹಾಂ
ಹೋಗೇ ಹೋಗ್ತೀವಿ. ಆ ಥರದ್ದು ಡೇಟ್ ಮ್ಯಾಚ್ ಆದರೆ ಹೋಗಿ, ಡೇಟ್ ಇಲ್ಲಲ್ಲ, ಇಲ್ಲಿ ಡೇಟ್ ಕೊಟ್ಬಿಡಿ. ಈಗ ಇವತ್ತು ಪೂಜೆ ಆಗಿದೆ ಸಿನಿಮಾದ, ಇವ್ರಿಗೆ ಡೇಟ್ ಕೊಟ್ಟಿದ್ದೀನಿ, ಹೆಂಗೆ ಹೋಗೋಕ್ಕಾಗತ್ತೆ?
ಹಾಂ. ಸೊ ಅಂದರೆ ಬಿಗ್ ಬಾಸ್ ಹೋಗುವ ಯಾವುದೇ ಒಂದು ಲಕ್ಷಣ ಇಲ್ಲ cockroach sudhi ಮುಂದಕ್ಕೆ.
ಅಂದರೆ ಈಗ ಸದ್ಯಕ್ಕಿಲ್ಲ, ಮುಂದಕ್ಕೆ ಹೋಗ್ತೀನಿ ಕರೆದ್ರೆ. ಆ ಥರದ್ದು ನಂಗೆ ಡೇಟು ಟೈಮಲ್ಲಿ ಇಲ್ಲ, ಇನ್ನು ಆ ಥರದ್ದೇನು ಆಗಿಲ್ಲ.
ಈ ಸೀಸನ್ ಅಂತೂ ಇಲ್ಲ, 12th ಸೀಸನ್ದು.
ಹಾಂ, ಹೋದ ಸತಿ ಅದರಿಂದ ಸತಿ ಎಲ್ಲ ಕರೆದಿದ್ರು, ನಾನು ಕಂಟಿನ್ಯೂಸ್ ಶೂಟಲ್ಲಿದ್ದೆ.
ಓಕೆ, ಏನು ಮಾತುಕತೆ ಬಂದಿಲ್ಲ, ಏನಿಲ್ಲ. ಓಕೆ,
ಇಲ್ಲ ಸರ್, ನಂಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ, ಇಷ್ಟನೂ ಇದೆ, ಡೇಟ್ ಇಲ್ಲ ಅಂತ ಹೇಳಿದ್ದೆ ನಾನು.
ಓಕೆ. ಈಗ ಇನ್ನು ಇವತ್ತಿನ ಸಮಾಜದಲ್ಲಿ ಆ್ಯಕ್ಚುಲಿ ಚೈಲ್ಡ್ ಚಪಾತಿಗಳು ಅಂತ ಕರೆಯೋದು ಈ ಜೆನ್ಜಿ ಕಿಡ್ಸ್ನ, because ಅವ್ರದ್ದು ರಿಲೇಷನ್ಶಿಪ್ ಅಂತ ಬಂದಾಗ ಸಾಕಷ್ಟು ಅವ್ರದ್ದು ಬದಲಾವಣೆಗಳಾಗ್ತಿರುತ್ತೆ, ದಿನಕ್ಕೊಂದೊಂದು, ದಿನಕ್ಕೆ ಎರಡೆರಡು ಆ ಥರದ್ದೆಲ್ಲ.
ಹ್ಞೂ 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 ಹ್ಞೂ
ಸೊ ಆ ಒಂದು ಬೆಳವಣಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಇವತ್ತಿನ ಅದು ಹಂಗೆ ಇದೆ, ಇವತ್ತಿನ ಟ್ರೆಂಡ್ ಹಂಗೆ ಇದೆ. ಇವತ್ತಿನ ಹುಡುಗಿರು ಹಂಗೆ ಅವರೇ, ಹುಡುಗರು ಹಂಗೆ ಅವ್ರೆ. ನಾನು ಅದೇ ಹಿಂದೆ ಅದರಲ್ಲೂ ಹೇಳಿದ್ನಲ್ಲ, ಹಸು ಹಿಂದೆ ಹೋದರೆ ಹಾಲು, ಹಂದಿ ಹಿಂದೆ ಹೋದರೆ ಹೇಲು ಅಂತ ಹಂಗೆ ಇದೆ.
ಹಾಂ,
ಇವಳು ಕರೆಕ್ಟಾಗಿದ್ರೆ ಅವ್ನು ಕರೆಕ್ಟಾಗಿರ್ತಾನೆ, ಅವ್ನು ಕರೆಕ್ಟಾಗಿದ್ರೆ ಅವಳು ಕರೆಕ್ಟಾಗಿರ್ತಾಳೆ.
ಓಕೆ.
ಇವ್ರು ಕೆಲಸ ಕೊಟ್ಟರೆ ಅವರು ಕಾರ್ಯ ಕೊಡ್ತಾರೆ. ಹಾಂ,
ಅದೇ ನಿಮಗೆ ಹೆಂಗೆ ಗೊತ್ತಾಯ್ತು ಅದನ್ನ? ಅಂದರೆ ನೀವು ಆಲ್ರೆಡಿ you married and ನೀವು ಗೃಹಸ್ಥ, ಸೊ ಈಗಿನ ಹುಡುಗಿರು ಆ ಥರ ಇದ್ದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಯಾವುದು? ಯಾಕೆ ನಾನು ಸಮಾಜದಲ್ಲಿ ಓಡಾಡ್ತಾ ಇಲ್ವೋ? ನಾನೇನು ಕಾಡಲ್ಲೇ ಏನೋ ಅಮೆಝಾನ್ ಫಾರೆಸ್ಟಲ್ಲಿದ್ದೀನ? ನಾನು ಇಲ್ಲೇ ಇದ್ದೀನಿ. ನಮ್ಮ ತಮ್ಮದಿರೋ ನಮ್ಮ ಶಿಷ್ಯಂದ್ರು ಡವ್ ಹೊಡಿತಾ ಇರ್ತಾರೆ, ನೋಡ್ತಾ ಇರ್ತೀವಿ ದಿನ. ನೀವೇ ತೋರಿಸ್ತಿರ್ತೀವಿ ಯೂಟ್ಯೂಬ್ ತೆಗೆದ್ರೆ, ಅದು ಯಾವುದೋ ಈಗಲೂ ಓಡಿಸ್ತಾ ಇದ್ದೀರಲ್ಲ, ಬಂದ್ಬಿಡು ಬಂದ್ಬಿಡು ಅಂತ ಇದೆಲ್ಲ ನೋಡ್ತೀನಲ್ಲ, ಗೊತ್ತಾಗ್ತಾ ಇರುತ್ತೆ.
ಕರೆಕ್ಟ್. ಸೊ ಅಂದರೆ ಪಾಪ ಹುಡುಗಿಯರು ನೋಡ್ತಿರ್ತಾರಲ್ಲ, ಎಲ್ಲರೂ ಹಂಗೇನಾ ಅಂತ ಅನ್ಕೊಂಡ್ಬಿಡ್ತಾರೆ ಅವ್ರಿಗೆ.
ಎಲ್ಲರೂ ಹಂಗೆ ಅಲ್ಲ ಸರ್, ಎಲ್ಲರೂ ಹಂಗೆ ಆದರೆ ಹೆಂಗೆ?
ಹಂಗಲ್ಲ.
ಎಲ್ಲರೂ ಹಂಗೆ ಅಲ್ಲ, ಒಂದಷ್ಟು ಜನ ಹಂಗಿದ್ದಾರೆ, ಇದ್ದಾರೆ, ಇದು ಎಲ್ಲ ಥರದವರು.
ಓಕೆ. ಸೊ ಈಗ ಮಲ್ಟಿಪಲ್ ಈ ಅಫೇರ್ಸ್ಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹಾಗಾದರೆ?
ಹಾಂ, ನನಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ. ನನಗೆ ಸಿನಿಮಾ ಬಗ್ಗೆ ಕೇಳಿದ್ರೆ ಗೊತ್ತು. ನನಗೆ ಈ ಅಫೇರ್ ಬಗ್ಗೆ ಎಲ್ಲ ನಂಗೆ ಐಡಿಯಾ ಇಲ್ಲ. ಫಿಲಮ್ ಫೇರ್ ಬಗ್ಗೆ ಕೇಳಿದ್ರೆ ಹೇಳಬಲ್ಲೆ ನಾನು, ಅಫೇರ್ಗಳು ಗೊತ್ತಿಲ್ಲ ನನಗೆ.
ಹಾಂ, ಓಕೆ. ಸದ್ಯಕ್ಕೆ ಅದೇ ಸೈಮಾ ಆಯಿತು. ಆ್ಯಕ್ಚುಲಿ ಫಿಲಮ್ ಫೇರ್
ಹಾಂ, ಅದೇ ನೋಡಿ, ಅದೇ ನಂದು ತಲೆಯಲ್ಲಿರೋದು. ಫಿಲ್ಮ್ ಫೇರ್ ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ಅಫೇರ್ದೆಲ್ಲ ಗೊತ್ತಿಲ್ಲ ನನಗೆ.
ಅಫೇರ್ ಗೊತ್ತಿಲ್ಲ. ಸೊ ಫಿಲಮ್ ಫೇರು ಅಫೇರು, ಓಕೆ, ಒಳ್ಳೆ ಪಂಚು.
ಹಾಂ,
ಸೊ
ನಾನು ಸುಮ್ಮನೆ ಹೇಳಿದೆ, ನೀವೇ ಪಂಚ ಅಂತ ಇದ್ದೀರ.
ಈಗ ಸೈಮಾ ಆ್ಯಕ್ಚುಲಿ ಅವಾರ್ಡ್ ಸಂದರ್ಭದಲ್ಲಿ ಸ್ವಲ್ಪ ದುನಿಯಾ ವಿಜಯ್ ಅವರು ಕನ್ನಡಕ್ಕೆ ಅವಮಾನ ಆಯಿತು ಅನ್ನೋ ರೀತಿಯಲ್ಲಿ ಅವರು ಮಾತಾಡಿದರು.
ಹಾಂ ಹಾಂ ಹ್ಞೂ
ತುಂಬ ಲೇಟ್ ಆಯಿತು, ಯಾರೂ ಇರಲ್ಲ ಆಡಿಯನ್ಸ್ ಆ ಥರದ್ದೆಲ್ಲ.
ಹ್ಞೂ
ಸೊ ನೀವು ಅಲ್ಲೇ ಇದ್ರಿ, ಸೊ ಏನು ಎಕ್ಸಾಕ್ಟ್ಲಿ ಆಯಿತು, ಹೇಗೆ ಅಂತ?
ಅಂದರೆ ಅದು ಅದೇ ಒಂದು 3 ಗಂಟೆ ಹತ್ತತ್ರ ಆಗ್ಬಿಟ್ಟಿತ್ತು ರಾತ್ರಿ ಅವಾರ್ಡ್ ಕೊಡೋ ಹೊತ್ತಿಗೆ.
ಹ್ಞೂ
ಹಂಗಾಗಿ ಅದೇ ಅದಕ್ಕೆ ಅಣ್ಣ ಒಂದು ಸ್ವಲ್ಪ ಇದು ಮಾಡೋದನ್ನೇ ಬೇಗ ಮುಂದೆ ಬೇಗ ಮಾಡ್ಬೋದಲ್ವ, ಇಷ್ಟು ಕತ್ಲು ಇಷ್ಟು ಲೇಟಾಗಿ ಮಾಡಿದ್ರೆ ಹೆಂಗೆ ಅನ್ನೋದಕ್ಕೆ ಮಾತಾಡಿದ್ರು.
ಹ್ಞೂ Correct sir, painter actor ಆದರೆ ಹೇಗಿರ್ತಾರೆ ಅಂತ ನಿಮ್ಮನ್ನು ನೋಡಿ ಜನಕ್ಕೆ ಅದು ಗೊತ್ತಾಗಿದೆ.
ಹ್ಞೂ
ಸೊ ಬೀಯಿಂಗ್ ಅನ್ ಆ್ಯಕ್ಟರ್ ನೀವು ಜನಗಳಿಗೆ ಇನ್ನೂ ಯಾವ ರೀತಿಯಲ್ಲಿ ಎಂಟರ್ಟೈನ್ ಮಾಡಬೇಕು ಅನ್ನೋ ಆಸಕ್ತಿ ಇದೆ?
ಹ್ಞೂ ಅದೇ ಪ್ರಯತ್ನ ಸರ್. ಇಷ್ಟು ಒದೆಗಳು ತಿಂದು, ಇಷ್ಟು ಏಟ್ಗಳು ಬಿದ್ದು ಎಲ್ಲ ಮುರ್ಕೊಂಡ್ರು, ಏನು ಸಂಕಟ ಕಷ್ಟ ಬಾಧೆ ಇದ್ದರು ಸಿನಿಮಾ ಮಾಡೋದಕ್ಕಂದ್ರೆ ಅವರು ಖುಷಿ ಆಗಬೇಕು. ಅಣ್ಣ ನೀವು ಎಷ್ಟು ಚೆನ್ನಾಗಿ ಮಾಡಿದೆ ಸರ್, ಏನು ಚೆನ್ನಾಗಿ ಮಾಡಿದೆ ಸುಧಿ, ನೀನು ಸೂಪರಾಗಿ ಮಾಡಿದೆ ಅಮ್ಮ ಅಂತ ಅದೊಂದು ಮಾತಿದೆಯಲ್ಲ, ಅದೊಂದು ನಶೆ. ಅದು ಆ ನಶೆಗೆ ಕೆಲಸ ಮಾಡೋದು ನಾನು.